Prayagraj ನ Maha Kumbh Mela ದಲ್ಲಿ ಶ್ರೀಕೃಷ್ಣನ ಇಸ್ಕಾನ್ ದೇವಸ್ಥಾನದ ವಿಶೇಷವಾದಂತ ಒಂದು ಭಂಡಾರ ಇದೆ. ಈ ಭಂಡಾರದಲ್ಲಿ ಸಾವಿರಾರು ಜನ ಇಲ್ಲಿ ಬಂದು ಪ್ರಸಾದವನ್ನ ಸ್ವೀಕರಿಸ್ತಾರೆ. ಈ ಭಂಡಾರವನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅಂತಾರಾಷ್ಟ್ರೀಯ ಕೃಷ್ಣ ಭವನ್ ಮಠ ಅಂತ ಹೇಳಿ ನೋಡಿ. ಈ ಭಂಡಾರದಲ್ಲಿ ಶ್ರೀಕೃಷ್ಣನ ಪುಣ್ಯ ಇತಿಹಾಸವನ್ನ ಸಾರುವಂತ, ಪೌರಾಣಿಕತೆಯನ್ನ ಸಾರುವಂತ ವಿಶೇಷವಾದಂತ ಒಂದು ಮೂವಿಂಗ್ ಮೂರ್ತಿಗಳು ಕೂಡ ಇದಾವೆ. ಶ್ರೀಕೃಷ್ಣ ಮತ್ತೆ ಶ್ರೀರಾಮಚಂದ್ರನ ವಿಶೇಷವಾದಂತ ಪೌರಾಣಿಕತೆಯನ್ನ ಬಿಂಬಿಸುವಂತ ಮೂರ್ತಿಗಳನ್ನ ಇಲ್ಲಿ ವಿಶೇಷವಾಗಿ ಇಲ್ಲಿ ಮಾಡಿದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ಆಂಜನೇಯ ಹನುಮಂತ ಶ್ರೀರಾಮಚಂದ್ರನನ್ನ ಕೈಯಲ್ಲಿ ಎತ್ತಿಕೊಂಡು ಕುಳಿತು ಆ ನಂತರ ಎದ್ದೇಳುವಂತ ಒಂದು ಮೂರ್ತಿ ಇದು. ಕೈಯಲ್ಲಿ ಏನು ತಾಳವನ್ನ ಹಿಡಿದುಕೊಂಡಿದ್ದಾನೆ ಆಂಜನೇಯ. ಆಂಜನೇಯ ತಾಳವನ್ನ ಹಿಡಿದುಕೊಂಡು ಶ್ರೀಕೃಷ್ಣನ ಈ ಒಂದು ಭಂಡಾರ ಏನಿದೆಯಲ್ಲ, ಇಸ್ಕಾನ್ನ ಭಂಡಾರ, ಈ ಭಂಡಾರದಲ್ಲಿ ವಿಶೇಷವಾದಂತ ಈ ಮೂರ್ತಿ ಭಕ್ತರನ್ನ, ಬರುವಂತ ಯಾತ್ರಿಕರನ್ನ ಕೈಬೀಸಿ ಕರೆಯುತ್ತಿದೆ. ಇಲ್ಲಿ ಪ್ರತಿದಿನವೂ ಕೂಡ ಸುಮಾರು 45 ದಿನಗಳ ಕಾಲ ಇಲ್ಲಿ ಪ್ರತಿದಿನವೂ ಕೂಡ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುತ್ತೆ. ನಾನೀಗ ಈ ಇಸ್ಕಾನ್ನ ಈ ಭಂಡಾರ ಇದೆಯಲ್ಲ, ವಿಶಾಲವಾದಂತ ಈ ಭಂಡಾರ, ಈ ಭಂಡಾರದ ಸಂಪೂರ್ಣವಾದಂತ ಚಿತ್ರಣವನ್ನ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಈ ಕಡೆಗೆ ಬಂದ್ರೆ ಶ್ರೀಕೃಷ್ಣ ಮತ್ತೆ ರಾಧೆ, ಬಾಲಕೃಷ್ಣ ಹೇಗಿದ್ದ, ಆತ ಆಟ ಆಡ್ತಾ ಇದ್ದದ್ದು, ಆತ ರಾಕ್ಷಸನ ಸಂಹಾರ ಮಾಡಿದ್ದು, ಹಾಗೆ ಆ ನಂದ ಗೋಕುಲ ಅನ್ನೋದು ಹೇಗಿತ್ತು ಅನ್ನೋದು ಈ ಒಂದು ದೃಶ್ಯದಲ್ಲಿ ನಿಮ್ಗೆ ಕಾಣಿಸುತ್ತೆ. ಜನ ಬಂದವರೆಲ್ಲರೂ ಕೂಡ ಇಲ್ಲಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಶ್ರೀಕೃಷ್ಣನ ಬಾಲಕೃಷ್ಣನ ಬೃಂದಾವನ ಇತ್ತಲ್ಲ, ಆ ಬೃಂದಾವನವನ್ನ ನೋಡಿ ಇಲ್ಲಿ ಆನಂದಿಸ್ತಾ ಇದ್ದಾರೆ. ಸಾವಿರಾರು ಜನ ಇದ್ದಾರೆ, ಬಂದವರೆಲ್ಲರೂ ಕೂಡ ಇಲ್ಲಿ ಬಂದು ನೋಡ್ತಿರೋದನ್ನ ಗಮನಿಸ್ತಾ ಇದ್ರಿ. ಬಾಲ ಕೃಷ್ಣ ಬೆಣ್ಣೆಯನ್ನ ಕದ್ದಿದ್ದ ಅನ್ನೋದೆಲ್ಲವೂ ಕೂಡ ಇತ್ತಲ್ಲ, ಅದೆಲ್ಲವೂ ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ಕೂಡ ಮಹಾಕುಂಭಕ್ಕೆ ಬಂದವರು ಇಲ್ಲಿ ಬಂದು ಸೆಲ್ಫಿಯನ್ನ ತೆಗೆದುಕೊಳ್ತಾ, ಫೋಟೋವನ್ನ ತೆಗೆದುಕೊಳ್ತಾ ಶ್ರೀಕೃಷ್ಣನ ಅವತಾರಗಳನ್ನ ಇಲ್ಲಿ ನೋಡ್ತಾ ಇದ್ದಾರೆ. ಮುಂದುವರಿದು ನಾವು ಬಂದ್ರೆ ಈ ಒಂದು ಕೌಂಟರ್ ಇದೆಯಲ್ಲ, ಈ ಕೌಂಟರ್ನಲ್ಲಿ ನೋಡಿ ಈ ಗರುಡ, ಏನು ವಿಷ್ಣುವಿನ ವಾಹನ ಗರುಡ, ಗರುಡ ಹಾರ್ತಾ ಇರುವಂಥದ್ದು, ಅದ್ರ ಜೊತೆಗೆ ಆನೆ, ಹಾಗೆ ಶ್ರೀಕೃಷ್ಣನ ಪ್ರೌಢಿಮೆಯ ಫೋಟೋಗಳು ಅಥವಾ ಒಂದು ಅವತಾರದ ಮೂರ್ತಿಗಳು ಕೂಡ ಇಲ್ಲಿದ್ದಾವೆ. ಒಟ್ಟಾರೆ ಶ್ರೀಕೃಷ್ಣನ ಸಂಪೂರ್ಣವಾದಂಥ ಒಂದು ಇತಿಹಾಸವನ್ನ, ಪೌರಾಣಿಕತೆಯನ್ನ ಬಿಂಬಿಸುವಂತಹ ಒಂದಿಷ್ಟು ಅವತಾರಗಳನ್ನ ಇಲ್ಲಿ ಚಿತ್ರಿಸಲಾಗಿದೆ ಅಥವಾ ಇಲ್ಲಿ ಬಿಂಬಿಸಲಾಗಿದೆ. ಆ ಮೂಲಕ ಶ್ರೀ ಕೃಷ್ಣ ಪರಮಾತ್ಮ ತನ್ನ ಒಂದು ಅವತಾರದ ಮೂಲಕ ಭಕ್ತರಿಗೆ ಹೇಗೆ ಸಂತುಷ್ಟನಾದನೋ, ಅಥವಾ ಭಕ್ತರು ಆತನನ್ನು ಹೇಗೆ ಪೂಜೆ ಮಾಡ್ತಾರೋ, ಅಥವಾ ಪೌರಾಣಿಕತೆಯನ್ನ ನಾವೇನ್ ನೋಡ್ತಾ ಇದ್ದೀವಿ ಅಲ್ಲಿ ಇಸ್ಕಾನ್ನ ಈ ಭಂಡಾರದ ಒಳಗಡೆ ಅದನ್ನ ವಿಶೇಷವಾಗಿ ಚಿತ್ರಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಶ್ರೀಕೃಷ್ಣ ಪರಮಾತ್ಮ ಆಡ್ತಾ ಇರೋದು, ಆತ ನಂದಗೋಕುಲದಲ್ಲಿರೋದು, ಆ ನಂತರ ಆತ ರಾಕ್ಷಸರ ಸಂಹಾರ ಎಲ್ಲ ಮಾಡಿದ್ನಲ್ಲ ಅದು ಕೂಡ. ಹಾಗೆ ಸಂಪೂರ್ಣವಾದಂಥ ಈ ಭಂಡಾರದ ಒಳಗಡೆ, ಈ ಇಸ್ಕಾನ್ನ ಈ ಭಂಡಾರದ ಒಳಗಡೆ ನೀವು ಬಂದ್ರೆ ನಿಮಗೆ ಇಲ್ಲಿರುವಂತ ಮೂವಿಂಗ್ ಮೂರ್ತಿಗಳಿದಾವಲ್ಲ ಅವೆಲ್ಲವೂ ಕೂಡ ನಿಮ್ಮನ್ನ ಕೈಬೀಸಿ ಕರೆಯುತ್ತದೆ. ಒಂದು ಸ್ವಲ್ಪ ಈ ಕಡೆಗೆ ಬಂದ್ರೆ ನಿಮಗೆ ಕಾಣಸಿಗೋದು ಶ್ರೀರಾಮಚಂದ್ರ ಬಿಲ್ಲು ಬಾಣವನ್ನ ಹಿಡಿದು ಭಕ್ತರತ್ತ ಆಶೀರ್ವಾದ ಮಾಡ್ತಾ ಇರುವಂತ ಈ ಒಂದು ಬಿಂಬ ನಿಮಗೆ ಕಾಣಿಸುತ್ತೆ, ಈ ಒಂದು ಮೂರ್ತಿ ಕಾಣಿಸುತ್ತೆ. ನೋಡಿ, ಇದು ಮೂಮೆಂಟ್ ಇದೆ. ಶ್ರೀರಾಮಚಂದ್ರ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇರುವಂತ ಮೂಮೆಂಟ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಧನುಸ್ಸನ್ನ ಕೈಯಲ್ಲಿ ಹಿಡಿದುಕೊಂಡು ಶ್ರೀರಾಮಚಂದ್ರ ಎಲ್ಲರನ್ನು ಕೂಡ ಸಲಹತಾ ಇರುವಂತ ದೃಶ್ಯ ನಿಮಗಿಲ್ಲಿ ಕಾಣಿಸ್ತಾ ಇದೆ. ಇದು ಈ ಇಸ್ಕಾನ್ ದೇವಸ್ಥಾನದ ಅಥವಾ ಇಸ್ಕಾನ್ ಮಂಡಳಿ ಇದೆಯಲ್ಲ ಟ್ರಸ್ಟ್, ಆ ಟ್ರಸ್ಟ್ ಈ ಮಹಾ ಕುಂಭಮೇಳದಲ್ಲಿ ಹಾಕಿರುವಂತ ತನ್ನ ಭಂಡಾರ. ಆ ಭಂಡಾರದ ಒಳ ಹೊಕ್ಕರೆ ನಿಮಗೆ ಶ್ರೀರಾಮಚಂದ್ರ ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯ ಮತ್ತೆ ಪ್ರೌಢಿಮೆಯ ಆತನ ಅವತಾರಗಳೆಲ್ಲವೂ ಕೂಡ ನಿಮಗಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಭಂಡಾರಕ್ಕೆ ನಿತ್ಯವೂ ಕೂಡ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದವರು ಇಲ್ಲಿ ಶ್ರೀಕೃಷ್ಣ ಮತ್ತೆ ಶ್ರೀರಾಮಚಂದ್ರನ ದರ್ಶನವನ್ನ ಮಾಡ್ತಾರೆ. ಜೊತೆಗೆ ಇಲ್ಲೇ ಊಟದ ವ್ಯವಸ್ಥೆ ಅಂದ್ರೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ನಾವು ಕರ್ನಾಟಕದ ಇಸ್ಕಾನ್ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಇಲ್ಲೂ ಕೂಡ ಮಹಾಕುಂಭ ಮೇಳದಲ್ಲಿ ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಯಾವ್ಯಾವ ಕಡೆಯಿಂದ ಭಕ್ತರು ಬರ್ತಾರೋ ಅಥವಾ ಯಾತ್ರಿಕರು ಬರ್ತಾರೋ ಅವರಿಗೆಲ್ಲರಿಗೂ ಕೂಡ ಭಂಡಾರದ ವ್ಯವಸ್ಥೆಯನ್ನು ಕೂಡ ಇಸ್ಕಾನ್ನ ಈ ಒಂದು ಟೆಂಟ್ ಏನಿದೆಯಲ್ಲ, ಈ ಟೆಂಟ್ನ ಒಳಗಡೆ ಮಾಡಿದ್ದಾರೆ. ಹಾಗೆ ಮುಖ್ಯ ಗರ್ಭಗುಡಿಯ ಒಳಗಡೆ, ಈ ಟೆಂಟ್ನ ಒಳಗಡೆ ಗರ್ಭಗುಡಿಯೂ ಇದೆ. ಆ ಗರ್ಭಗುಡಿಯ ಒಳಗಡೆ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುತ್ತೆ. ಅದನ್ನು ಕೂಡ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, Prayagraj ನಿಂದ ಕುಂಭಮೇಳಕ್ಕಾಗಿ. Prayagraj ನ ಮಹಾಕುಂಭಮೇಳದಲ್ಲಿ ಶ್ರೀಕೃಷ್ಣನ ಇಸ್ಕಾನ್ ದೇವಸ್ಥಾನದ ವಿಶೇಷವಾದಂತ ಒಂದು ಭಂಡಾರ ಇದೆ. ಈ ಭಂಡಾರದಲ್ಲಿ ಸಾವಿರಾರು ಜನ ಇಲ್ಲಿ ಬಂದು ಪ್ರಸಾದವನ್ನ ಸ್ವೀಕರಿಸ್ತಾರೆ. ಈ ಭಂಡಾರವನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅಂತಾರಾಷ್ಟ್ರೀಯ ಕೃಷ್ಣ ಭವನ್ ಮಠ ಅಂತ ಹೇಳಿ ನೋಡಿ, ಈ ಭಂಡಾರದಲ್ಲಿ ಶ್ರೀಕೃಷ್ಣನ ಪುಣ್ಯ ಇತಿಹಾಸವನ್ನ ಸಾರುವಂತ, ಪೌರಾಣಿಕತೆಯನ್ನ ಸಾರುವಂತ ವಿಶೇಷವಾದಂತ ಒಂದು ಮೂವಿಂಗ್ ಮೂರ್ತಿಗಳು ಕೂಡ ಇದಾವೆ. ಶ್ರೀಕೃಷ್ಣ ಮತ್ತೆ ಶ್ರೀರಾಮಚಂದ್ರನ ವಿಶೇಷವಾದಂತ ಪೌರಾಣಿಕತೆಯನ್ನ ಬಿಂಬಿಸುವಂತ ಮೂರ್ತಿಗಳನ್ನ ಇಲ್ಲಿ ವಿಶೇಷವಾಗಿ ಇಲ್ಲಿ ಮಾಡಿದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ಆಂಜನೇಯ ಹನುಮಂತ ಶ್ರೀರಾಮಚಂದ್ರನನ್ನ ಕೈಯಲ್ಲಿ ಎತ್ತಿಕೊಂಡು ಕುಳಿತು ಆನಂತರ ಎದ್ದೇಳುವಂತ ಒಂದು ಮೂರ್ತಿ ಇದು. ಕೈಯಲ್ಲಿ ಏನು ತಾಳವನ್ನ ಹಿಡಿದುಕೊಂಡಿದ್ದಾನೆ ಆಂಜನೇಯ. ಆಂಜನೇಯ ತಾಳವನ್ನ ಹಿಡಿದುಕೊಂಡು ಶ್ರೀಕೃಷ್ಣನ ಈ ಒಂದು ಭಂಡಾರ ಏನಿದೆಯಲ್ಲ, ಇಸ್ಕಾನ್ನ ಭಂಡಾರ, ಈ ಭಂಡಾರದಲ್ಲಿ ವಿಶೇಷವಾದಂತ ಈ ಮೂರ್ತಿ ಭಕ್ತರನ್ನ, ಬರುವಂತ ಯಾತ್ರಿಕರನ್ನ ಕೈಬೀಸಿ ಕರೆಯುತ್ತಿದೆ. ಇಲ್ಲಿ ಪ್ರತಿದಿನವೂ ಕೂಡ ಸುಮಾರು 45 ದಿನಗಳ ಕಾಲ ಇಲ್ಲಿ ಪ್ರತಿದಿನವೂ ಕೂಡ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುತ್ತೆ. ನಾನೀಗ ಈ ಇಸ್ಕಾನ್ನ ಈ ಭಂಡಾರ ಇದೆಯಲ್ಲ, ವಿಶಾಲವಾದಂತ ಈ ಭಂಡಾರ, ಈ ಭಂಡಾರದ ಸಂಪೂರ್ಣವಾದಂತ ಚಿತ್ರಣವನ್ನ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಈ ಕಡೆಗೆ ಬಂದ್ರೆ ಶ್ರೀಕೃಷ್ಣ ಮತ್ತೆ ರಾಧೆ, ಬಾಲಕೃಷ್ಣ ಹೇಗಿದ್ದ, ಆತ ಆಟ ಆಡ್ತಾ ಇದ್ದದ್ದು, ಆತ ರಾಕ್ಷಸನ ಸಂಹಾರ ಮಾಡಿದ್ದು, ಹಾಗೆ ಆ ನಂದ ಗೋಕುಲ ಅನ್ನೋದು ಹೇಗಿತ್ತು ಅನ್ನೋದು ಈ ಒಂದು ದೃಶ್ಯದಲ್ಲಿ ನಿಮ್ಗೆ ಕಾಣಿಸುತ್ತೆ. ಜನ ಬಂದವರೆಲ್ಲರೂ ಕೂಡ ಇಲ್ಲಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಶ್ರೀಕೃಷ್ಣನ, ಬಾಲಕೃಷ್ಣನ ಬೃಂದಾವನ ಇತ್ತಲ್ಲ, ಆ ಬೃಂದಾವನವನ್ನ ನೋಡಿ ಇಲ್ಲಿ ಆನಂದಿಸ್ತಾ ಇದ್ದಾರೆ. ಸಾವಿರಾರು ಜನ ಇದ್ದಾರೆ, ಬಂದವರೆಲ್ಲರೂ ಕೂಡ ಇಲ್ಲಿ ಬಂದು ನೋಡ್ತಿರೋದನ್ನ ಗಮನಿಸ್ತಾ ಇದ್ರಿ. ಬಾಲ ಕೃಷ್ಣ ಬೆಣ್ಣೆಯನ್ನ ಕದ್ದಿದ್ದ ಅನ್ನೋದೆಲ್ಲವೂ ಕೂಡ ಇತ್ತಲ್ಲ, ಅದೆಲ್ಲವೂ ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ಕೂಡ ಮಹಾಕುಂಭಕ್ಕೆ ಬಂದವರು ಇಲ್ಲಿ ಬಂದು ಸೆಲ್ಫಿಯನ್ನ ತೆಗೆದುಕೊಳ್ತಾ, ಫೋಟೋವನ್ನ ತೆಗೆದುಕೊಳ್ತಾ ಶ್ರೀಕೃಷ್ಣನ ಅವತಾರಗಳನ್ನ ಇಲ್ಲಿ ನೋಡ್ತಾ ಇದ್ದಾರೆ. ಮುಂದುವರಿದು ನಾವು ಬಂದ್ರೆ ಈ ಒಂದು ಕೌಂಟರ್ ಇದೆಯಲ್ಲ, ಈ ಕೌಂಟರ್ನಲ್ಲಿ ನೋಡಿ ಈ ಗರುಡ, ಏನು ವಿಷ್ಣುವಿನ ವಾಹನ ಗರುಡ, ಗರುಡ ಹಾರ್ತಾ ಇರುವಂಥದ್ದು, ಅದ್ರ ಜೊತೆಗೆ ಆನೆ, ಹಾಗೆ ಶ್ರೀಕೃಷ್ಣನ ಪ್ರೌಢಿಮೆಯ ಫೋಟೋಗಳು ಅಥವಾ ಒಂದು ಅವತಾರದ ಮೂರ್ತಿಗಳು ಕೂಡ ಇಲ್ಲಿದ್ದಾವೆ. ಒಟ್ಟಾರೆ ಶ್ರೀಕೃಷ್ಣನ ಸಂಪೂರ್ಣವಾದಂಥ ಒಂದು ಇತಿಹಾಸವನ್ನ, ಪೌರಾಣಿಕತೆಯನ್ನ ಬಿಂಬಿಸುವಂತಹ ಒಂದಿಷ್ಟು ಅವತಾರಗಳನ್ನ ಇಲ್ಲಿ ಚಿತ್ರಿಸಲಾಗಿದೆ ಅಥವಾ ಇಲ್ಲಿ ಬಿಂಬಿಸಲಾಗಿದೆ. ಆ ಮೂಲಕ ಶ್ರೀ ಕೃಷ್ಣ ಪರಮಾತ್ಮ ತನ್ನ ಒಂದು ಅವತಾರದ ಮೂಲಕ ಭಕ್ತರಿಗೆ ಹೇಗೆ ಸಂತುಷ್ಟನಾದನೋ ಅಥವಾ ಭಕ್ತರು ಆತನನ್ನು ಹೇಗೆ ಪೂಜೆ ಮಾಡ್ತಾರೋ ಅಥವಾ ಪೌರಾಣಿಕತೆಯನ್ನು ನಾವೇನು ನೋಡ್ತಾ ಇದ್ದೀವಿ ಅಲ್ಲಿ ಇಸ್ಕಾನ್ನ ಈ ಭಂಡಾರದ ಒಳಗಡೆ ಅದನ್ನ ವಿಶೇಷವಾಗಿ ಚಿತ್ರಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಶ್ರೀಕೃಷ್ಣ ಪರಮಾತ್ಮ ಆಡ್ತಾ ಇರೋದು, ಆತ ನಂದಗೋಕುಲದಲ್ಲಿರೋದು, ಆ ನಂತರ ಆತ ರಾಕ್ಷಸರ ಸಂಹಾರ ಎಲ್ಲ ಮಾಡಿದ್ನಲ್ಲ ಅದು ಕೂಡ. ಹಾಗೆ ಸಂಪೂರ್ಣವಾದಂಥ ಈ ಭಂಡಾರದ ಒಳಗಡೆ, ಈ ಇಸ್ಕಾನ್ನ ಈ ಭಂಡಾರದ ಒಳಗಡೆ ನೀವು ಬಂದ್ರೆ ನಿಮಗೆ ಇಲ್ಲಿರುವಂತ ಮೂವಿಂಗ್ ಮೂರ್ತಿಗಳಿದಾವಲ್ಲ ಅವೆಲ್ಲವೂ ಕೂಡ ನಿಮ್ಮನ್ನ ಕೈಬೀಸಿ ಕರೆಯುತ್ತದೆ. ಒಂದು ಸ್ವಲ್ಪ ಈ ಕಡೆಗೆ ಬಂದ್ರೆ ನಿಮಗೆ ಕಾಣಸಿಗೋದು ಶ್ರೀರಾಮಚಂದ್ರ ಬಿಲ್ಲು ಬಾಣವನ್ನ ಹಿಡಿದು ಭಕ್ತರತ್ತ ಆಶೀರ್ವಾದ ಮಾಡ್ತಾ ಇರುವಂತಹ ಈ ಒಂದು ಬಿಂಬ ನಿಮಗೆ ಕಾಣಿಸುತ್ತೆ, ಈ ಒಂದು ಮೂರ್ತಿ ಕಾಣಿಸುತ್ತೆ. ನೋಡಿ, ಇದು ಮೂಮೆಂಟ್ ಇದೆ, ಶ್ರೀರಾಮಚಂದ್ರ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇರುವಂತಹ ಮೂಮೆಂಟ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಧನುಸ್ಸನ್ನ ಕೈಯಲ್ಲಿ ಹಿಡಿದುಕೊಂಡು ಶ್ರೀರಾಮಚಂದ್ರ ಎಲ್ಲರನ್ನು ಕೂಡ ಸಲಹತಾ ಇರುವಂತ ದೃಶ್ಯ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇದು ಈ ಇಸ್ಕಾನ್ ದೇವಸ್ಥಾನದ ಅಥವಾ ಇಸ್ಕಾನ್ ಮಂಡಳಿ ಇದೆಯಲ್ಲ ಟ್ರಸ್ಟ್, ಆ ಟ್ರಸ್ಟ್ ಈ ಮಹಾ ಕುಂಭಮೇಳದಲ್ಲಿ ಹಾಕಿರುವಂತ ತನ್ನ ಭಂಡಾರ. ಆ ಭಂಡಾರದ ಒಳ ಹೊಕ್ಕರೆ ನಿಮಗೆ ಶ್ರೀರಾಮಚಂದ್ರ ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯ ಮತ್ತೆ ಪ್ರೌಢಿಮೆಯ ಆತನ ಅವತಾರಗಳೆಲ್ಲವೂ ಕೂಡ ನಿಮಗಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಭಂಡಾರಕ್ಕೆ ನಿತ್ಯವೂ ಕೂಡ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದವರು ಇಲ್ಲಿ ಶ್ರೀಕೃಷ್ಣ ಮತ್ತೆ ಶ್ರೀರಾಮಚಂದ್ರನ ದರ್ಶನವನ್ನ ಮಾಡ್ತಾರೆ. ಜೊತೆಗೆ ಇಲ್ಲೇ ಊಟದ ವ್ಯವಸ್ಥೆ ಅಂದ್ರೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ನಾವು ಕರ್ನಾಟಕದ ಇಸ್ಕಾನ್ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಇಲ್ಲೂ ಕೂಡ ಮಹಾಕುಂಭ ಮೇಳದಲ್ಲಿ ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಯಾವ್ಯಾವ ಕಡೆಯಿಂದ ಭಕ್ತರು ಬರ್ತಾರೋ ಅಥವಾ ಯಾತ್ರಿಕರು ಬರ್ತಾರೋ ಅವರಿಗೆಲ್ಲರಿಗೂ ಕೂಡ ಭಂಡಾರದ ವ್ಯವಸ್ಥೆಯನ್ನು ಕೂಡ ಇಸ್ಕಾನ್ನ ಈ ಒಂದು ಟೆಂಟ್ ಏನಿದೆಯಲ್ಲ ಈ ಟೆಂಟ್ನ ಒಳಗಡೆ ಮಾಡಿದ್ದಾರೆ. ಹಾಗೆ ಮುಖ್ಯ ಗರ್ಭಗುಡಿಯ ಒಳಗಡೆ, ಈ ಟೆಂಟ್ನ ಒಳಗಡೆ ಗರ್ಭಗುಡಿಯೂ ಇದೆ. ಆ ಗರ್ಭಗುಡಿಯ ಒಳಗಡೆ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುತ್ತೆ. ಅದನ್ನು ಕೂಡ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, Prayagraj ನಿಂದ ಕುಂಭಮೇಳಕ್ಕಾಗಿ.